ಹಲೋ, ಎಲ್ಲಿದ್ಯಾ? ಏ, ನಾನಿಲ್ಲೇ ನಮ್ಮ ಅಡ್ಡದಲ್ಲಿದ್ದೀನೋ, ಬಾರೋ ಬೇಗ.
ಹಾಯ್.
ಹಾಯ್.
ಏ ಮಗ, ಏನು ಸಮಾಚಾರ?
ಏನಿಲ್ಲ ಮಗ, ಇವತ್ತೊಂದು ಕಂಪ್ನಿಗೆ ಇಂಟರ್ವ್ಯೂ ಹೋಗಿದ್ದೆ, ಸೆಲೆಕ್ಟ್ ಆಗಿದ್ದೆ.
ಹಾಂ, ಏನಾಯಿತು? ಹಾಂ, ಈ ನನ್ನ ಮಗನಿಗೆ ಯಾವ ಕೆಲಸ ಕೊಟ್ಟನ? ಹೌದು, ಯಾವ ಕಂಪನಿ?
ಜಾಂಡೀಸ್.
ಹಾಂ, ಇದು ಯಾವ ಕಂಪ್ನಿ?
ಜಾನ್ ಡೀಸ್.
ಓ ಹೌದಾ, ನಾ ಜಾಂಡೀಸ್ ಅಂದ್ಕೊಂಡಿದ್ದೆ.
ಹ್ಞೂ.
ಹೌದು, ಎಷ್ಟು ಕೊಡ್ತಾರೆ ಸಂಬಳ?
ನಾವು ಗೊತ್ತಲ್ವಾ, ಕೈಟಲೆಲ್ಲ ಎರಡೆರಡು ಲಕ್ಷ ಸಂಬಳನೇ.
ತೋರಿಸ್ತೀನಿ ತೋರಿಸ್ತೀನಿ.
ಮಗ, ಏನು ಯೋಚನೆ ಮಾಡ್ತಿದ್ಯಾ?
ಹೌದು, ನಡ್ಕೊಂಡೇ ಹೋಗ್ತೀಯಾ ಇಲ್ಲ ಕಂಪ್ನಿಯವ್ರು ಕರಿಯಕ್ಕೆ ಬರ್ತಾರಾ?
<laughs> ಮಗ, ನಮಗೋಸ್ಕರ ಅಂತ ಕಂಪ್ನಿಯವ್ರು ಚಾಪರ್ ಬುಕ್ ಮಾಡೋರೆ, ಅದರಲ್ಲೇ ಹೋಗೋದು, ಅದರಲ್ಲೇ ಬರೋದು.
ನಿಮ್ಮ ಕಂಪ್ನಿಯಲ್ಲೆಲ್ಲ ಚಾಪರ್ ಕೊಡ್ತಾರಾ? ನಮ್ಮ ಕಂಪ್ನಿಯಲ್ಲೆಲ್ಲ ಏರೋಪ್ಲೇನ್ ಕೊಡ್ತಾರೆ, ಅದರಲ್ಲೇ ಹೋಗೋದು ಅದರಲ್ಲೇ ಬರೋದು.
ಹ್ಞೂ. ಓಹೋ.
ರೆಸ್ಟೋರೆಂಟ್ಗೆಲ್ಲ ಕರ್ಕೊಂಡು ಹೋಗ್ತಾರೆ, ಬಿಲ್ಲು ಅವರೇ ಪೇ ಮಾಡ್ತಾರೆ, ಗೊತ್ತಾ ನಿಂಗೆ?
ಹ್ಞೂ, ನಮ್ಮ ಕಂಪ್ನಿ ನಿಮ್ಗಿಂತ ರಿಚ್ ಮಗ.
ಹ್ಞೂ.
ಇದೇ ಯುಗಾದಿಗೆ ಎಲ್ಲರಿಗೂ ಎರಡು ಸೈಟ್ ಕೊಡ್ತೀನಂತ ಹೇಳೋರೆ. ಒಂದ್ರಲ್ಲಿ ಬಂಗ್ಲೆ ಕಟ್ಟಿಸ್ತೀನಿ, ಒಂದ್ರಲ್ಲಿ ಮನೆ ಕಟ್ಟಿಸ್ತೀನಿ. ಆ ಬಂಗ್ಲೆಲಿ ಮಾತ್ರ ನಾನು ಇರ್ತೀನಿ, ಆ ಬಂಗ್ಲೆ ಮೇಲೆ ಒಂದು ಚಾಪರ್ ಇಡ್ತೀನಿ. ಆ ಮನೆ ಕಟ್ಟಿಸ್ತಿದ್ದೀನಲ್ವಾ, ಆ ಮನೆನ ಬಾಡಿಗೆ ಕೊಡ್ಬೇಕಂತ ಇದ್ದೀನಿ. ನಿನ್ಗೇನಾದ್ರೂ ಬೇಕಿದ್ರೆ ಹೇಳ ಮಗ, ನಾನು ಕೊಡ್ತೀನಿ.
ರೆಂಟ? ನನ್ನ ಹತ್ರನೇ ಎರಡು ತಾಜ್ ಹೋಟೆಲ್ ಇದ್ದಾವೆ.
ತಾಜ್ ಹೋಟೆಲ್ ಇರೋದು ಒಂದೇ ಅಲ್ವೇನೋ?
ಅದು ಒಂದೇ, ನಾನು ಕಟ್ಸಿರೋದು ಎರಡು.
ಎಲ್ಲೆಲ್ಲಿದ್ಯೋ ಮಗ?
ಒಂದು ಮುಂಬೈಯಲ್ಲಿದೆ, ಇನ್ನೊಂದು ಆಗ್ರಾದಲ್ಲಿದೆ.
ಆಗ್ರಾದಲ್ಲಿರೋ ತಾಜ್ ಮಹಲ್ ಅಲ್ವಾ ಮಗ?
ಏ ಇಲ್ಲಪ್ಪ, ನಮ್ಮ ಹುಡುಗರನ್ನ ಅಪಾಯಿಂಟ್ ಮಾಡಿ ತಾಜ್ ಮಹಲ್ ಮುಂದೆ ಎಗ್ ರೈಸ್ ಮಾರಕ್ಕೆ ಹಾಕಿದ್ದೀನಿ. ಆವಾಗಿಂದ ತಾಜ್ ಮಹಲ್ ತೆಗೆದು ತಾಜ್ ಹೋಟೆಲ್ ಅಂತಾರೆ.
ತೋರಿಸ್ತೀನಿ ತೋರಿಸ್.
ಸರಿ ಬಿಡು, ಇವತ್ತು ಆರು ಗಂಟೆ ಫ್ರೀ ಇದ್ರೆ ಸಿಗ್ತೀಯ ಮಗ?
ಏಕೆ?
ಗೋಬಿ ತಿನ್ನೋಕ್ಕೆ ದುಬೈಗೆ ಹೋಗೋಣ ಅಂತ ಇದ್ದೀನಿ, ಬರ್ತೀಯಾ?
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಅಯ್ಯೋ, ಬಜ್ಜಿ ತಿನ್ನಕ್ಕೆ ಬ್ಯಾಂಕಾಕ್ ಹೋಗೋಣ ಅಂತಿದ್ದೀನಿ ಮಗ. ಸರಿ ಬಿಡು, ನೆಕ್ಸ್ಟ್ ಟೈಮ್ ನೋಡೋಣ.
ಎಲೆಕ್ಷನ್ ರ್ಯಾಲಿ ಯಾರಾದ್ರೂ ಜೈಕಾರ ಹಾಕಿದ್ರೆ ಒಬ್ಬೊಬ್ಬರಿಗೂ ಒಂದೊಂದು ಬಿರಿಯಾನಿ ಕಣ್ರಪ್ಪೋ.
ಹೇ, ಆ ಬಿರಿಯಾನಿಗೆಲ್ಲ ಯಾವನ್ ಬರ್ತಾನ್ ಗುರು, ಅಲ್ವಾ? ಏ ಇರು, ನಾನು ಬಂದೆ. ಬಿಟ್ರಿ ನನ್ನ ಮಗ ಎಲ್ಲ ಖಾಲಿ ಮಾಡ್ತಾನೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.